ಇದು ವಾರ್ನಿಂಗ್ ಅಲ್ಲ, ಇದು ರಿಯಾಲಿಟಿ. ಇನ್ನು 3ರಿಂದ 5 ವರ್ಷಗಳಲ್ಲಿ ನೀವು ಈಗ ಮಾಡ್ತಿರುವ ಕೆಲಸ ಇರೋದಿಲ್ಲ ಅಂದ್ರೆ ನೀವು ನಂಬ್ತೀರಾ? ಈ ವಿಡಿಯೋನ ಈಗಲೇ ಸ್ಕಿಪ್ ಮಾಡಿದ್ರೆ ಫ್ಯೂಚರ್ನಲ್ಲಿ ನೀವು ಬೇರೆಯವರನ್ನು ಬ್ಲೇಮ್ ಮಾಡೋಕೆ ಚಾನ್ಸೇ ಇರೋದಿಲ್ಲ. ನಮಸ್ಕಾರ, ನಾನು ನಿಮ್ಮ ತಸ್ಕ್. ಇದು AI, ಫ್ಯೂಚರ್ ಟೆಕ್ ಮತ್ತು ಆನ್ಲೈನ್ ಸ್ಕಿಲ್ಸ್ ಬಗ್ಗೆ ತಿಳಿಸಿಕೊಡುವ ಪಕ್ಕಾ ಕನ್ನಡ ಚಾನೆಲ್. ಇವತ್ತು AI ಅಂದ್ರೆ ಕೇವಲ ಸೈನ್ಸ್ ಫಿಕ್ಷನ್ ಸಿನಿಮಾಗಳಲ್ಲ, ಇದು ಆಲ್ರೆಡಿ ನಿಮ್ಮ ಮೊಬೈಲ್ ಒಳಗೆ ಬಂದಿದೆ. ಚಾಟ್ ಇರಬಹುದು, AI ಫೋಟೋ ಅಥವಾ ವಿಡಿಯೋ ಇರಬಹುದು, ಎಲ್ಲ ಕಡೆ AI ಇದೆ. ಆದ್ರೆ ಸಮಸ್ಯೆ ಏನು ಗೊತ್ತಾ? AI ಅಂದ್ರೆ ಭಯ, ಇದು ಕೆಲಸ ಕಿತ್ತುಕೊಳ್ಳುತ್ತೆ ಅನ್ನೋ ಆತಂಕ. ಇದು ಕೇವಲ ಇಂಗ್ಲಿಷ್ ಬರೋರಿಗೆ ಮಾತ್ರ ಅನ್ನೋ ತಪ್ಪು ಕಲ್ಪನೆ ಇದೆ. ಆದ್ರೆ ಇದೆಲ್ಲ ತಪ್ಪು. AI ಅನ್ನೋದು ಎಲ್ಲರಿಗೂ ಬೇಕಾದ ಶಕ್ತಿ. AI ಅಂದ್ರೆ ನಿಜವಾಗಿಯೂ ಏನು? AI ಅಂದ್ರೆ ಯಾವುದೋ ರೋಬೋಟ್ ಬಂದು ನಿಮ್ಮ ಕುರ್ಚಿ ಮೇಲೆ ಕೂರೋದಲ್ಲ. AI ಅಂದ್ರೆ ಅದೊಂದು ಸ್ಮಾರ್ಟ್ ಟೂಲ್ ಅಷ್ಟೇ. ನಮ್ಮ ಕೆಲಸವನ್ನು ಇನ್ನಷ್ಟು ಸುಲಭ, ವೇಗ ಮತ್ತು ಪರಿಣಾಮಕಾರಿಯಾಗಿ ಮಾಡಲು ಇರುವಂತಹ ಒಂದು ತಂತ್ರಜ್ಞಾನ. ಹಿಂದೆ ಕ್ಯಾಲ್ಕುಲೇಟರ್ ಬಂದಾಗ ಅಕೌಂಟೆಂಟ್ ಕೆಲಸ ಹೋಯ್ತಾ? ಇಲ್ಲ. ಕಂಪ್ಯೂಟರ್ ಬಂದಾಗ ಕ್ಲರ್ಕ್ ಕೆಲಸ ನಿಂತು ಹೋಯ್ತಾ? ಖಂಡಿತ ಇಲ್ಲ. ಬದಲಾಗಿ ಕೆಲಸ ಮಾಡುವ ವೇಗ ಹೆಚ್ಚಾಯ್ತು ಅಷ್ಟೇ. ನಾವು ಹೊಸ ತಂತ್ರಜ್ಞಾನಗಳಿಗೆ ಹೊಂದಿಕೊಳ್ಳಬೇಕಾಯಿತು. ಈಗಲೂ ಅದೇ ರೀತಿ AI ನಮ್ಮ ಸಾಮರ್ಥ್ಯವನ್ನು ಹೆಚ್ಚಿಸುವ ಒಂದು ಸಾಧನ. ನೆನಪಿಡಿ, AI ನಿಮ್ಮ ಕೆಲಸ ಕಿತ್ತುಕೊಳ್ಳೋದಿಲ್ಲ. ಆದ್ರೆ AI ಬಳಸೋಕೆ ಗೊತ್ತಿರೋ ವ್ಯಕ್ತಿ ನಿಮ್ಮ ಕೆಲಸವನ್ನ ಕಿತ್ತುಕೊಳ್ತಾನೆ. ಇದರ ಬಗ್ಗೆ ಅರಿವು ಮೂಡಿಸುವುದು ಮತ್ತು ನಿಮಗೆ ಸಿದ್ಧಗೊಳಿಸುವುದು ನಮ್ಮ ಉದ್ದೇಶ. ಹಾಗಾದ್ರೆ ಈ ಚಾನೆಲ್ ಯಾರಿಗೆ? ನೀವು ಸ್ಟೂಡೆಂಟ್ ಆಗಿರಬಹುದು, ಕೆಲಸ ಹುಡುಕ್ತಿರಬಹುದು ಅಥವಾ ಸ್ವಂತ ಬಿಸಿನೆಸ್ ಮಾಡ್ತಿರಬಹುದು. ಯಾವುದೇ ವೃತ್ತಿ ಅಥವಾ ಹಿನ್ನೆಲೆ ಇರಲಿ, AI ಬಗ್ಗೆ ತಿಳಿದುಕೊಳ್ಳುವುದು ಈಗ ಅನಿವಾರ್ಯ. ನೀವು ಟೆಕ್ ಎಕ್ಸ್ಪರ್ಟ್ ಆಗಿರಬೇಕಿಲ್ಲ, ಇಂಗ್ಲಿಷ್ ಮಾಸ್ಟರ್ ಆಗಿರಬೇಕಿಲ್ಲ, ಹೊಸದನ್ನ ಕಲಿಯೋ ಕುತೂಹಲ ಇದ್ರೆ ಸಾಕು. ಪ್ರತಿಯೊಬ್ಬ ಕನ್ನಡಿಗನೂ AI ಅನ್ನು ಅರ್ಥ ಮಾಡಿಕೊಳ್ಳಬೇಕು ಮತ್ತು ಬಳಸಬೇಕು ಎನ್ನುವುದು ನಮ್ಮ ಆಶಯ. ಈ ಚಾನೆಲ್ನಲ್ಲಿ ನಿಮಗೆ ಸಿಗೋದು ಬಹಳಷ್ಟು. AI ಟೂಲ್ಸ್ ಬಗ್ಗೆ ಸರಳ ಕನ್ನಡದಲ್ಲಿ ಮಾಹಿತಿ, ಅದು ನಿಮಗೆ ಸಂಪೂರ್ಣವಾಗಿ ಅರ್ಥವಾಗುವಂತೆ ವಿವರಿಸುತ್ತೇವೆ. ಚಾಟ್ಜಿಪಿಟಿ ಮೂಲಕ ನಿಮ್ಮ ದಿನನಿತ್ಯದ ಕೆಲಸವನ್ನು ಇನ್ನಷ್ಟು ಸುಲಭ ಮಾಡಿಕೊಳ್ಳೋದು ಹೇಗೆ ಎಂದು ಹೇಳಿಕೊಡುತ್ತೇವೆ. ಆನ್ಲೈನ್ ಅರ್ನಿಂಗ್ ಮಾಡಲು ಬೇಕಾದ ಹೊಸ ಸ್ಕಿಲ್ಗಳು ಯಾವುವು, ಅವುಗಳನ್ನು ಹೇಗೆ ಕಲಿಯಬೇಕು ಎಂಬುದರ ಬಗ್ಗೆ ಪ್ರಾಕ್ಟಿಕಲ್ ಸಲಹೆ ನೀಡುತ್ತೇವೆ. ಯಾವುದೇ ಫೇಕ್ ಹೈಪ್ ಇಲ್ಲದೆ ಕೇವಲ ಪ್ರಾಕ್ಟಿಕಲ್ ಮತ್ತು ಉಪಯುಕ್ತ ವಿಷಯಗಳನ್ನು ಮಾತ್ರ ಇಲ್ಲಿ ನಿರೀಕ್ಷಿಸಬಹುದು. ನಿಮ್ಮ ವೃತ್ತಿ ಜೀವನಕ್ಕೆ ಬೇಕಾದ ಪ್ರಮುಖ ಕೌಶಲ್ಯಗಳನ್ನು ಇಲ್ಲಿ ಬೆಳೆಸಿಕೊಳ್ಳಬಹುದು. ಫ್ಯೂಚರ್ ಯಾರಿಗೂ ಕಾಯೋದಿಲ್ಲ, AI ಕೂಡ ಸ್ಲೋ ಆಗೋದಿಲ್ಲ. ಇದು ನಮ್ಮೆಲ್ಲರ ಮುಂದಿರುವ ವಾಸ್ತವ. ಇವತ್ತು ಕಲಿಯುತ್ತೀರಾ ಅಥವಾ ನಾಳೆ ಪಶ್ಚಾತ್ತಾಪ ಪಡುತ್ತೀರಾ? ಅದು ನಿಮ್ಮ ಚಾಯ್ಸ್. ಹೊಸ ತಂತ್ರಜ್ಞಾನ ಕಲಿಯಲು ಮತ್ತು ನಿಮ್ಮ ಭವಿಷ್ಯವನ್ನು ಉಜ್ವಲಗೊಳಿಸಲು ಈಗಲೇ TskSaiಕನ್ನಡಗೆ ಸಬ್ಸ್ಕ್ರೈಬ್ ಆಗಿ. ಇದು TSK Future starts here.